ಮೈಸೂರು ಜಿಲ್ಲೆ ಸಾಲಿಗ್ರಾಮ ತಾಲೂಕಿನ ಮಿರ್ಲೆ ಬಸ್ ಸ್ಟ್ಯಾಂಡ್ ವೃತ್ತದಲ್ಲಿ ಎಸ್ಸಿ ಎಸ್ಟಿ ಜನರು ಮೇಲೆ ದೌರ್ಜನ್ಯ ಮತ್ತು ಅಸ್ಪೃಶ್ಯತೆ ಅರಿವು ಕಾರ್ಯಕ್ರಮ ಸಮಾಜ ಕಲ್ಯಾಣ ಇಲಾಖೆ ಮತ್ತು ನಿಸರ್ಗ ಕಲಾಭಿವೃದ್ಧಿ ಟ್ರಸ್ಟ್ ವತಿಯಿಂದ ಆಯೋಜಿಸಲಾಯಿತು. ಸಮಾಜ ಕಲ್ಯಾಣ ಇಲಾಖೆ ಅಧಿಕಾರಿ ಶಂಕರಮೂರ್ತಿ, ಹೊನ್ನೇನಹಳ್ಳಿ ರಾಜಯ್ಯ, ಉಪತಹಸೀಲ್ದಾರ್ ಮಹೇಶ್, ಮಿರ್ಲೆ ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಬಾಲು ಚಾಲನೆ ನೀಡಿ ಜನರಿಗೆ ಅರಿವು ಮೂಡಿಸಿದರು. ಗ್ರಾಪಂ ಸದಸ್ಯರಾದ ಅರುಣ್, ಸಿಂಧೂ, ಮಂಜುಳಾ, ಶರವತಿ, ಅಣ್ಣಯ್ಯ, ಸಮಾಜ ಕಲ್ಯಾಣ ಇಲಾಖೆ ಸಹಾಯಕ ಅಧಿಕಾರಿ ಕೃಷ್ಣಪ್ಪ ಇತರರು ಇದ್ದರು. ನ್ಯೂಸ್ ಪಬ್ಲಿಕ್ ಮೈಸೂರು CCTV ವರದಿ ಮಹದೇವ್ ಸಿಸಿ ಬೇರ್ಯ.
ಕಾಯ್ದೆ.
ಇದ್ರೆ ಮುಖದಲ್ಲಿ ಹಸಮುಖಿತನ, ನಗು ವಿಚಾರಗಳನ್ನು ನಿಮಗೆ ಮನಮುಟ್ಟುವಂತೆ ಹೇಳಿದ್ದೀನಿ. ಇದು ಆರೋಗ್ಯದ ದೃಷ್ಟಿಯಿಂದ ಬಹಳ ಉತ್ತಮ. ಹೇಳಬೇಕು ಅಂತಂದ್ರೆ ದಿನಗಟ್ಟಲೆ ಭಾಷಣ ಮಾಡ್ತಾ ಹೋಗ್ಬೋದು. ನಾನೇ ಒಬ್ಬರ ಸಮಯ ತಗೊಬಿಟ್ರೆ ನನ್ನ ಹಿಂದ್ಗಡೆ ಬೈದ್ಬಿಡ್ತಾರೆ.
ಮುಖ್ಯವಾಗಿ ನಾವು ಇಲ್ಲಿ ಮೂರು ಕಾಯ್ದೆಗಳ ಬಗ್ಗೆ ತಮಗೆ ಸಾರ್ವಜನಿಕರಲ್ಲಿ ಅರಿವು ಮೂಡಿಸಬೇಕಂತೇಳಿ ಈ ಒಂದು ಕಾರ್ಯಕ್ರಮ ಏರ್ಪಡಿಸಿದ್ವಿ. ಪ್ರಿವೆನ್ಷನ್ ಆಫ್ ಅಟ್ರಾಸಿಟಿ ಆಕ್ಟ್ ಅಂದ್ರೆ ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ವರ್ಗದವರ ಮೇಲಿನ ದೌರ್ಜನ್ಯ ಪ್ರತಿಬಂಧ ಕಾಯ್ದೆ ಒಂದು, ಎರಡನೇದಾಗಿ ನಾಗರಿಕ ಹಕ್ಕು ಸಂರಕ್ಷಣಾ ಕಾಯ್ದೆ ಹಾಗೂ ಮೂರನೇದಾಗಿ PTCL ಕಾಯ್ದೆ. ಈ ಮೂರು ಕಾಯ್ದೆಗಳ ಬಗ್ಗೆ ಹಾಗೂ
ಕಲ್ಯಾಣ ಇಲಾಖೆ ಜಿಲ್ಲಾ ಮಟ್ಟ ಹಾಗೂ ತಾಲೂಕ್ ಪಂಚಾಯಿತಿ ಆಡಳಿತ ಹಾಗೂ ತಾಲೂಕು ಆಡಳಿತ ಈ ವತಿಯಿಂದ ಈ ಕಾರ್ಯಕ್ರಮವನ್ನು.